ಇವತ್ತು ನನಗೆ ಸಖತ್ ಬೇಜಾರಾಗಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಊಟನೇ ಮಾಡಿಲ್ಲ. ಅಮ್ಮ ಹೇಳಿದ ಕರೆಕ್ಟ್ ಆಯಿತು, ಊಟದ ಬಾಕ್ಸ್ ತೊಗೊಂಡೋಗು ಅಂತ ಹೇಳಿ ಎಲ್ಲೋ ಅಮ್ಮನ ಮಾತು ಕೇಳಿದೆ, ನಾನು ಹಾಗೆ ಬಂದೆ. ಸೊ ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಶಿವನ ಪೂಜೆ ಆಗಿ ಅಮ್ಮನ ಮನೇಲೇ ಒಂದೆರಡು ದಿನ ಅಲ್ಲೇ ಇದ್ದೆ. ಯಾಕಂದರೆ ಸೋಮವಾರ ಶಿವನ ಪೂಜೆ ಆಗಿರುತ್ತೆ. ಸೊ ಸೋಮವಾರ ಹೋಗೋಕ್ಕೆ ಬೇಜಾರಾಗ್ಬಿಡುತ್ತೆ, ಎಲ್ಲರೂ ಹೋಗ್ಬಿಟ್ರೆ ಅಮ್ಮವ್ರಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಅಲ್ಲೇ ಸ್ಟೇ ಮಾಡಿದ್ದೆ. ಮಾರನೇ ದಿನ ಮಂಗಳವಾರ. ಸೊ ಮಂಗಳವಾರ ನಾನು ಮದುವೆ ಆದಾಗಿಂದನೂ ಇಲ್ಲಿವರೆಗೂ ಮಂಗಳವಾರ ಶುಕ್ರವಾರ ಮನೆಯಿಂದ ಕಳ್ಸೋದಿಲ್ಲ. ಸೊ ಆ ಪದ್ಧತಿಯನ್ನು ಅವ್ರು ನಡೆಸ್ಕೊಂಡು ಬಂದಿದ್ದಾರೆ, ಏನೇ ಆದ್ರೂ ಅವ್ರು ಕಳ್ಸೋದಿಲ್ಲ. ನಾನು ಡ್ಯೂಟಿಗೆ ಹೋದಾಗ ಅಮ್ಮ ಫೋನ್ ಮಾಡಿ ಇವತ್ತು ಮಂಗಳವಾರ ಮನೆಗೆ ಬಂದುಬಿಡು ರಾತ್ರಿ ಅಂತ ಹೇಳಿದ್ರು. ಸರಿ ಆಯ್ತಮ್ಮ ಗೊತ್ತಿದೆ ಅಂತ ಹೇಳಿದೆ. ಹಾಗೆ ಇದು ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಬುಧವಾರ ಬೆಳಗ್ಗೆ ನನ್ನ ಮಗ ನಮ್ಮ ಅವ್ರ ಮಾಮಂಗೆ ಮಂಡಕ್ಕಿ ಮಾಡಿ ಅಂತ ಹೇಳಿರ್ತಾನೆ. ಅಮ್ಮ ನೀವು ಮಾಡಬೇಡಿ, ಮಾಮನೇ ಮಾಡಬೇಕು ಅಂತ ಹೇಳಿ. ಯಾಕಂದರೆ ನಮ್ಮ ಅಣ್ಣ ಸಖತ್ತಾಗಿ ತೊಯ್ಸಿದ ಮಂಡಕ್ಕಿ ಅಂತ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ, ತುಂಬಾ ಟೇಸ್ಟ್ ಇರುತ್ತೆ. ನನ್ನ ಮಗ ಒತ್ತಿ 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 ಹೇಳ್ತಾ ಇದ್ದ, ಅಮ್ಮ ನೀನು ಮಾಡಬೇಡ ನೀನು ಮಾಡಬೇಡ ಅಂತ ಹೇಳಿ. ಅದಕ್ಕೆ ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್. ಅದಕ್ಕೆ ಅಣ್ಣನೇ ಒಗ್ಗರಣೆ ಹಾಕ್ಕೊಂಡ್ರು. ನಮ್ಮ ಎಲ್ಲ ಮಂಡಕ್ಕಿ ನೆನೆಸಿ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. ಜಾಸ್ತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ತೆಗ್ಸಿದ್ವಿ ನಾವು. ಸೊ ಹಾಗೆ ನಮ್ಮ ನೇತ್ರಮ್ಮ ಇವಾಗ ಎಲ್ಲ ಕಡೆಯಿಂದ ಕ್ಲೀನ್ ಮಾಡ್ತಾ ಇದ್ದಾರೆ ಮನೆ. ಸೊ ಫಂಕ್ಷನ್ ಆದಮೇಲೆ ಎಲ್ಲ ಕಡೆ ರಂಪಾಗಿರುತ್ತೆ. ಫಂಕ್ಷನ್ ಮುಂಚೆನೂ ಕೆಲಸ ಇರುತ್ತೆ, ಫಂಕ್ಷನ್ ಆದಮೇಲೆ ಕೆಲಸ ಇರುತ್ತೆ. ಫಂಕ್ಷನ್ ಆದಮೇಲೆ ಕೆಲಸ ಸಕ್ ಜಾಸ್ತಿ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯವರು ಇನ್ನೂ ಮಲಗಿ ಫೋನ್ ನೋಡ್ತಾ ಇದ್ದಾರೆ, ಟೀ ಕುಡಿದು ಮತ್ತೆ ಮಲಗಿದ್ದಾರೆ. ಸೊ ಫೋನ್ ನೋಡ್ತಾ ಇದ್ದಾರೆ. ನಮ್ಮ ಅಣ್ಣನ ಮಗನೂ ಯಾಕೋ ಬೆಳಗ್ಗೆ ಬೆಳಗ್ಗೆನೇ ಬಂದುಬಿಟ್ಟಿದ್ದಾನೆ ನಾ ಸಾಹೇಬ್ರು ಅಂದ್ಕೊಂಡೆ. ಹಾಗೆ ಸೊ ನನ್ನ ಕಸಿನ್ ಇಲ್ಲಿ ಅಮ್ಮ ಅವ್ರಿಗೆ ಪೂಜೆ ಮಾಡಿದ್ರಲ್ಲ, ಒಂದು ಗಿಫ್ಟ್ ಕೊಟ್ಟಿದ್ದರು. ಸೊ ಬಾಟಲ್ಸು ತುಂಬಾ ಚೆನ್ನಾಗಿತ್ತು, ಅದೊಂದು ಜಾರ್ ಥರ ಇತ್ತು. ಸೊ ಸಖತ್ತಾಗಿತ್ತು ಅದು. ಸೊ ಅಮ್ಮ ಅದಕ್ಕೆ ಎಲ್ಲ ತೆಗೆದ್ಬಿಟ್ಟು ಅಮ್ಮಂಗೆ ಅದರಲ್ಲಿ ಗಾಜಿನ ಬಾಟ್ಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನೇ ಇದ್ರೂ ಎಲ್ಲೇ ಹೋದ್ರೂ ಗಾಜು ನೋಡ್ತಾ ಇರ್ತಾರೆ, ಗಾಜಿನ ಬಾಟ್ಲಿಗಳು ನೋಡ್ತಾ ಇರ್ತಾರೆ. ಹಾಗಾಗಿ ಅವು ಮನೇಲಿರೋದೆಲ್ಲ ಒಂದು ಸ್ವಲ್ಪ ಕ್ಯಾಪೆಲ್ಲ ಹೋಗಿದೆ, ಹಾಗಾಗಿ ಆ ಬಾಟಲ್ಸ್ ಎಲ್ಲ ತೊಳೆದು ಅದನ್ನು ಇಟ್ಟರೆ ಆಯಿತು ಅಂತ ಹೇಳಿ ತೊಳಿತಾ ಇದ್ದರು. ಹಾಗೆ ನಮ್ಮ ಅಣ್ಣ ಪ್ರಸಾದ ತಿನ್ನಬೇಕಲ್ಲ, ಸೊ ಮೂರು ಭಾಗ ಮಾಡಿರೋ ಪ್ರಸಾದ ಒಂದು ಭಾಗ ಅಣ್ಣ ಎಷ್ಟು ಅಂತ ತಿಂತಾರೆ. ಹಾಗಾಗಿ ಅವರು ಈ ಥರ ಉಂಡೆ ಮಾಡಿ ಇಟ್ಬಿಡು, ಒಂದೊಂದು ಉಂಡೆ ತೆಕ್ಕೊಂಡು ತಿಂತಾನೆ ಅಂತ ಹೇಳಿದರು ಅಮ್ಮ. ಸರಿ ಆಯಿತು ಅಂತ ಹೇಳಿ ನಾನು ಉಂಡೆ ಕಟ್ತಾ ಇದ್ದೆ.
ಅಮ್ಮ ಎರಡು
ನೋಡಿ ಈ ಸೈಜ್ ಸಾಕಾ ಅಂತ ಹೇಳಿದೆ.
ನಮ್ಮ ಅನಿಕನೆ ಸೋಡಾನ ಖಾತಾ.
ಆ ಸೈಜ್ ಆದರೆ ಯಾವಾಗ ಮುಗಿಸ್ಬೇಕು ಆ ಪ್ರಸಾದ, ಸ್ವಲ್ಪ ದಪ್ಪ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ಟು ಅಂತ ಹೇಳಿ.
ಓಯ.
ಅಮ್ಮ ನನ್ನ ಕೈ ಕೈ ಸಣ್ಣದಿದೆ, ಇಷ್ಟಿಷ್ಟೇ ಬರುತ್ತೆ ಅಂತ ಹೇಳಿದೆ. ಸರಿ ದೊಡ್ಡದು ಕಟ್ಟು ಬೇಡ ಅಂತ ಹೇಳಿ ಆಯಿತು ಅಂತ ಹೇಳಿ ಫೋನ್ ಒಂದು ಕಡೆ ಇಟ್ಬಿಟ್ಟು ಎರಡು ಕೈ ಬಳಸ್ಬಿಟ್ಟು ದೊಡ್ಡ ದೊಡ್ಡ ಉಂಡೆನ ಕಟ್ಟಿದೆ.
ನೋಡಿ, ಈ ಥರ ಕಟ್ಬಿಡು, ಅವ್ನಿಗೆ ತಿನ್ನೋಕೆ ಚೆನ್ನಾಗಾಗುತ್ತೆ, ಉ ಅಂದರೆ ಪೌಡರ್ ಥರ ಇದ್ದರೆ ಮತ್ತೆ ತೆಕ್ಕೊಂಡು ತಿನ್ನೋದು ಸರಿ ಆಗೋದಿಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ, ಅಂದರೆ ನಾನು ಇವಾಗ ಕೆಲಸಕ್ಕೂ ಕೂಡ ಹೋಗಬೇಕು. ಹಾಗೆ ಇವತ್ತು ನಾನು ಮನೆಗೂ ಕೂಡ ಹೊರಡ್ತಾ ಇದ್ದೀನಿ. ಇಲ್ಲಿಂದನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಅಮ್ಮ ಬಾಕ್ಸಿಗೆ ಏನಾದರೂ ತುಂಬ್ಕೋ, ಏನಾದರೂ ಮಾಡ್ಕೋ, ಚಿತ್ರಾನ್ನ ತೊಗೊಂಡು ಹೋಗು ಅಂತ. ಬೇಡ ಬೇಡ, ನಾನು ಈ ಸರ್ತಿ ಒಂದು ರೂಟಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ರೊಟ್ಟಿ ಚಟ್ನಿ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ರೊಟ್ಟಿ, ಅಲ್ಲಿ ತಿಂತೀನಿ ಅಂತ ಅಮ್ಮ ಹೇಳಿದ್ರು. ಬಟ್ ನಾನು ಕೇಳೇ ಇಲ್ಲ, ನಮ್ಮಮ್ಮ ಹೇಳಿದ್ದೇ ಕರೆಕ್ಟ್ ಆಯಿತು ಅಂತ ಅನ್ನಿಸ್ತು. ನೋಡಿ, ಈ ಥರ ಉಂಡೆಗಳನ್ನೆಲ್ಲ ಮಾಡಿದ್ದೀನಿ. ಇದು ಮುಗಿಯೋವರೆಗೂ ಅಮ್ಮನ ಮನೇಲಿ ನಾನ್ ವೆಜ್ ಮಾಡೋದೂ ಇಲ್ಲ, ತರೋದೂ ಇಲ್ಲ, ತಿನ್ನೋದೂ ಇಲ್ಲ. ಸೊ ಅಣ್ಣನ ಪ್ರಸಾದ ಮುಗಿದ ಮೇಲೇ ಅವರು ನಾನ್ ವೆಜ್ ತಿನ್ನೋದು. ನೋಡಿ, ಈ ಇಷ್ಟು ಉಂಡೆ ಯಾವಾಗ ಮುಗಿಸ್ಬೇಕು. ಗೋಧಿ ಹಿಟ್ಟು, ತುಪ್ಪ, ಬೆಲ್ಲ ಹಾಕಿ ಮಾಡಿರ್ತಾರಲ್ಲ, ಸಖತ್ತಾಗಿತ್ತು ಫ್ರೆಂಡ್ಸ್. ಟೇಸ್ಟ್ ವೈಸ್ ಅಂದರೂ ಸೂಪರ್ ಆಗಿತ್ತು. ಸೊ ಈ ಪ್ರಸಾದ ಅಣ್ಣನೇ ತಿನ್ನಬೇಕು, ಬೇರೆ ಯಾರೂ ತಿನ್ನಂಗಿಲ್ಲ. ಇದನ್ನು ನಾನು ರೆಡಿ ಮಾಡಿದೆ. ಹಾಗೆ ಅಮ್ಮ ಅವ್ರಿಗೆ ಸಾಂಬಾರು, ಚಿತ್ರಾನ್ನದ ಒಗ್ಗರಣೆ ಎಲ್ಲ ಇತ್ತು. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ. ನನಗೆ ತುಂಬ ಒತ್ತಾಯ ಮಾಡಿಕೊಂಡ್ರು, ಬಾಕ್ಸ್ ಹಾಕ್ಕೊಂಡೋಗು ಹಾಕ್ಕೊಂಡೋಗು ಅಂತ ಹೇಳಿ. ಎಲ್ಲೋ ನಮ್ಮಮ್ಮನ ಮಾತು ಕೇಳಬೇಕಿತ್ತು ಅನ್ನಿಸ್ತು. ಸೊ ಆಮೇಲೆ ಅಣ್ಣ ಶಿವ, ಇನ್ನು ಶಿವಲಿಂಗಗಳೆಲ್ಲ ಮನೆಗಿದ್ದಾವಲ್ಲ, ಸೊ ಅಣ್ಣ ಸ್ನಾನ ಮಾಡಿ ಪೂಜೆ ಮಾಡೋ ತನಕನೂ ಟೀ ಕಾಫಿ ಎಂಥದ್ದು ಕುಡಿಯಲ್ಲ. ನಾವು ಎಷ್ಟು ಹೇಳಿದ್ವಿ, ಕುಡೀರಣ್ಣ ಏನಾಗಲ್ಲ, ಆ ದೊಡ್ಡ ಪೂಜೆನೇ ಮುಗಿಸಿದ್ದೀರಾ ಅಂತ ಹೇಳಿ. ಇಲ್ಲ ಇಲ್ಲ, ನಾನು ಪೂಜೆ ಮಾಡೋ ತನಕನೂ ಟೀ ಕಾಫಿ ಏನೂ ಕುಡಿಯಲ್ಲ ಅಂತ ಹೇಳಿ ಅವ ಮಂಡಕ್ಕಿ ಒಂದು ರೆಡಿ ಮಾಡಿ, ಮತ್ತು ನನ್ನ ಮಗ ಬರ್ತಾನಲ್ಲ ಲೇಟ್ ಆಗಿಬಿಡುತ್ತೆ ಅಂತೇಳಿ ಮಂಡಕ್ಕಿ ಮಾಡಿ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡ್ಲಿಕ್ಕೆ ಬಂದರು. ಸೊ ಸ್ವಲ್ಪ ಲೇಟೇ ಆಯಿತು, ನಾವೆಲ್ಲ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅವರಿಗೆ. ನಾನು ಕೂಡ ಬೇಗ ಬೇಗ ಹೋಗೋಣ ಇವತ್ತು ಅಂತ ಹೇಳಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ನೋಡಿ, ಪೂಜೆ ಮಾಡಬೇಕಂದ್ರೆ ಹೊರಗಡೆ ಎಲ್ಲ ಅಂಗಣ ಎಲ್ಲ ತೊಳೆದು ರಂಗೋಲಿ ಹಾಕಬೇಕು. ಸೊ ಅಣ್ಣನೇ ರಂಗೋಲಿ, ಅಂದರೆ ಡೈಲಿ ಅಣ್ಣನೇ ರಂಗೋಲಿ ಎಲ್ಲ ಹಾಕ್ತಾರೆ. ಜಾಸ್ತಿ ಅಮ್ಮಂಗೆ ಹೆವಿ ಮಾಡಿಸಲ್ಲ ಕೆಲಸ. ಸೊ ಆದಷ್ಟು ಹೆವಿ ಕೆಲಸ ಆಗಲಿ, ರಂಗೋಲಿ ಹಾಕೋದು ಹೆವಿ ಅಂತ ಇಲ್ಲ, ಬಟ್ ಬೆಳಗ್ಗೆ ಚಳಿ ಇರುತ್ತೆ. ಸೊ ಹಾಗಾಗಿ ಅಮ್ಮ ಅಣ್ಣನೇ ಬಂದು ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೋದು. ಹಾಗೆ ಟಿಫನ್ ಎಲ್ಲರಿಗೂ ಕೊಟ್ಟ ಆಯಿತು. ಇನ್ನು ಟಿಫನ್ ಮಾಡಬೇಕಿತ್ತು. ಹೋಳಿಗೆನೂ ಇದ್ವಲ್ಲ, ಬಿಸಿ ಬಿಸಿ, ಅಂದರೆ ಅಮ್ಮ ಓವನಲ್ಲಿ ಬಿಸಿ ಬಿಸಿ ಮಾಡಿ ತುಪ್ಪ ಹಾಕಿ ಕೊಟ್ಟರು. ಸೊ ತುಂಬ ಚೆನ್ನಾಗಿತ್ತು ಹೋಳಿಗೆ, ನಿಜವಾಗ್ಲೂ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ಒಂದು ಹೋಳಿಗೆ ತಿಂದು ನಾನು ಮಂಡಕ್ಕಿ ತಿಂದ್ಕೊಂಡು ಇನ್ನು ಕೆಲಸಕ್ಕೆ ಹೊರಟೆ ಫ್ರೆಂಡ್ಸ್, ಲೇಟ್ ಆಯಿತು. ಹಾಗೆ ಹೋಗ್ತಾ ಹೋಗ್ತಾ ಅಲ್ಲಿ ಸೌತೆಕಾಯಿ ತೊಗೊಂಡ್ವಿ. ಸೌತೆಕಾಯಿ ನಮ್ಮ ಬ್ಯಾಗಲ್ಲಿ ಯಾವತ್ತೂ ಉಪ್ಪು ಖಾರ ಒಂದು ಚಾಕು ಇಟ್ಕೊಂಡೇ ಇರ್ತೀನಿ. ಇಲ್ಲಿ ನೋಡಿ, ಕುರಿಗಳು ಎಷ್ಟು ಲೈನಾಗಿ ಎಷ್ಟು ಲೈನಾಗಿ ಹೋಗ್ತಾ ಇದ್ದಾವೆ. ಹಾಗೆ ಇವಾಗ ಕಟ್ ಮಾಡಿ ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾ ಇರೋದೇ ಫ್ರೆಂಡ್ಸ್. ಬೆಳಗ್ಗೆನೇ ತಿನ್ಕೊಂಡ್ಬಿಟ್ಟಿದ್ವಲ್ಲ ಮಂಡಕ್ಕಿ, ಮಂಡಕ್ಕಿ ಸ್ವಲ್ಪ ಬೇಗ ಹಸಿವು ಆಗುತ್ತೆ, ಉಪ್ಪಿಟ್ಟು ಅವಲಕ್ಕಿ ಮಂಡಕ್ಕಿ ಎಲ್ಲ. ಸೊ ಹಾಗಾಗಿ ಏನಾದರೂ ತಂದಿದೀಯಾ ತಂದಿದೀಯಾ ಅಂತ ಹೇಳಿದ್ರು. ಸರಿ ಸೌತೆಕಾಯಿ ಇದ್ದಾವೆ, ಸೌತೆಕಾಯಿ ಕಟ್ ಮಾಡ್ತೀನಿ ತೊಗೊಳ್ಳಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅಲ್ಲೇ ನಾವು ಹೋಗೋ ರಸ್ತೆಯಲ್ಲೇ ತೊಗೊಂಡಿದ್ವಲ್ಲ, ಸೊ ಅದನ್ನು ಚೆನ್ನಾಗಿ ಬಾಟಲಲ್ಲಿ ನೀರು ಇತ್ತು, ಸೊ ತೊಳ್ಕೊಂಡೆ. ತೊಳ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಒರೆಸ್ಕೊಂಬಿಟ್ಟು ಈ ಥರ ನೋಡಿ ಚಾಕು ಮತ್ತು ಉಪ್ಪು ಖಾರ ಇಟ್ಕೊಂಡಿರ್ತೀನಿ. ವಿಡಿಯೋ ಹೆಂಗೆಂಗೋ ಹೆಂಗೆಂಗೋ ಆಗಿದೆ ಫ್ರೆಂಡ್ಸ್. ಅರ್ಜೆಂಟಲ್ಲಿ ಇವ್ರಿಗೆ ಹೊಟ್ಟೆ ಹಸಿತಾ ಇದೆ, ನಾನು ವೀಡಿಯೋದಲ್ಲಿ ಕುತ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಮಾಡಬೇಕಾ ನೀನು ಅಂತ ಹೇಳಿ. ಬಟ್ ನಾವು ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ತೋರಿಸ್ಬೇಕಲ್ಲ ಫ್ರೆಂಡ್ಸ್ ನಿಮ್ಮ ಜೊತೆಗೆ. ನೋಡಿ, ಹೀಗೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾ ಇದ್ದರೆ ಏನು ಹೇಳ್ತೀರಾ, ತಿಂತಾನೆ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ತಿಂತೀನಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಹಾಂ ಹ್ಞೂ ಸೂಪರ್ ಅಲ್ಲ, ಸಖತ್ತಿರುತ್ತೆ ಫ್ರೆಂಡ್ಸ್. ಉಪ್ಪು ಖಾರ ಇದ್ಬಿಟ್ರೆ ಸೌತೆಕಾಯಿ, ಪೇರ್ಲೆ ಹಣ್ಣು ಮಸ್ತ್. ಏನು ಗೊತ್ತಾ ಫ್ರೆಂಡ್ಸ್, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವತ್ತು ಊಟ ಬೇರೆ ಪ ತಂದಿಲ್ಲ ಏನ್ರಿ? ಊಟ ಮಾಡೋದೇ ಇಲ್ಲ.
ಮಾಡೋಣ.
ಯಾವ ಹೋಟ್ಲು ಚೆನ್ನಾಗಿದ್ರೆ ಊಟ ಮಾಡ್ತೀನಿ, ಇಲ್ಲ ಸೌತೆಕಾಯಿ ಎಲ್ಲ ಇದ್ಬಿಡ್ತೀನಿ. ಇವಾಗ ತಿಂದು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಆಮೇಲೆ ಊಟ ಮಾಡೋದು ಫ್ರೆಂಡ್ಸ್. ಸೊ ಓಕೆ, ಇದನ್ನು ಮುಗಿಸಿ ನಮ್ಮ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊತೀವಿ. ಸೊ ಎಲ್ಲಿ ಊಟ ಮಾಡ್ತೀವಿ ಏನು ಅಂತ ಹೇಳಿ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇಷ್ಟಪಟ್ಟು ಅಂದರೆ ಇವ್ರು ಬೆಳಗ್ಗೆ ಹೇಳಿದ ಊರಿಗೆ ಕರ್ಕೊಂಡು ಹೋಗಿಲ್ಲ.
ಬೈದ್ವಲ್ಲ ಹಂಗೆ
ಸೊ ಮಧ್ಯಕ್ಕೆ ಬಂದು ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ರು, ಆ ರೂಟಿಗೆ ಬೇಡ ಈ ರೂಟಿಗೆ ಹೋಗೋಣ ಅಂತ ಹೇಳಿ. ಸಖತ್ ಬೇಜಾರಾಯಿತು ಫ್ರೆಂಡ್ಸ್. ನಾನು ಅದಕ್ಕೆ ನನಗೆ ಅಂದರೆ ಕೆಲವೊಂದು ಕಡೆ ತುಂಬ ಇಷ್ಟಪಟ್ಟು ತಿಂತೀನಿ. ಬಿಸಿ ಬಿಸಿ ರೊಟ್ಟಿ ಚೆನ್ನಾಗಿರುತ್ತೆ ನಮಗೆ ಇವ್ರು ಕರ್ಕೊಂಡು ಹೋಗೋ ಜಾಗದಲ್ಲಿ. ಇಲ್ಲಿ ಒಂದು ಪ್ಲೇಟ್ ತೊಗೊಂಡ್ರು ಹೆಂಗಿದೇನೋ ನೋಡ್ತೀನಿ ಇರು ಅಂತ ಹೇಳಿ. ಬಟ್ ಅವರು ಇಷ್ಟ ಅಂದರೆ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದರು. ಬಟ್ ತೊಗೊಂಡಿದ್ದಾರಲ್ಲ, ಊಟ ಮಾಡ್ತಾಯಿದ್ದಾರೆ. ನಂಗೆ ಎಲ್ಲೋ ಬೇಜಾರಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಆ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ರೂಟೇ ಕ್ಯಾನ್ಸಲ್ ಮಾಡಿಬಿಟ್ರು. ನಮ್ಮಮ್ಮ ಹೇಳಿದ್ದು ನಿಜಾನೇ ಆಯಿತು, ಏನಾದರೂ ತೊಗೊಂಡೋಗು ತೊಗೊಂಡೋಗು ಅಂತ ಹೇಳಿ. ನಿಜವಾಗ್ಲೂ ತೊಗೊಂಡು ಬಂದಿದ್ದರೆ ನಾನು ಇವರು ಕೂತ್ಕೊಂಡು ವ್ಯಾನಲ್ಲೇ ಊಟ ಮಾಡಿಬಿಡ್ತಿದ್ವಿ. ಬಟ್ ಇವರು ಈ ಥರ ಪ್ಲ್ಯಾನ್ ಚೇಂಜ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಬೇಜಾರಾಯಿತು. ಬಿಸಿ ಬಿಸಿ ಜೋಳದ ರೊಟ್ಟಿ, ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಪಲ್ಯ, ಚಟ್ನಿ ಪುಡಿ, ಮೊಸರು, ಅದು ಎಲ್ಲ ಪಲ್ಯಕ್ಕಿಂತ ರೊಟ್ಟಿ ಮಾತ್ರ ಸಖತ್ತಾಗಿ ತಟ್ಟಿ ಕೊಡ್ತಾರೆ. ಹಾಗಾಗಿ ನನಗೆ ಅಲ್ಲಿ ಊಟ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಇನ್ನು ಇವ್ರು ಊಟ ಮಾಡಿದರು. ನಾನು ಒಂದು ಸ್ವಲ್ಪ ಹೊತ್ತು ಇವ್ರ ಜೊತೆಗೆ ಮಾತೇ ಆಡಿರಲಿಲ್ಲ. ಅಮ್ಮಂಗೆ ನೆನೆಸ್ಕೊಂಡು ನಮ್ಮಮ್ಮ ಹೇಳಿದ್ದು ಕರೆಕ್ಟು ಕರೆಕ್ಟು ಅಂದ್ಕೊಂಡು ಹೋಗ್ತಾ ಇದ್ದೆ ವ್ಯಾನಲ್ಲಿ ಮುನಿಸ್ಕೊಂಡು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬೇಜಾರೆಲ್ಲ ಕಳ್ಕೊಂಡು ಆಮೇಲೆ ಮಾತಾಡಿದೆ. ಇನ್ನು ಈ ಥರ ಐಟಮ್ಸ್ ಎಲ್ಲ ಇಟ್ಕೊಂಬಂದಿರ್ತೀವಿ ಗಾಡಿಯಲ್ಲಿ ಫ್ರೆಂಡ್ಸ್. ಇದು ಯಾವುದು ಈಸಿ ಅಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಜರ್ನಿ ಮಾಡಬೇಕು. ಹಾಗೆ ನಮ್ಮ ಮನೆಯವ್ರದ್ದಂತೂ ತುಂಬ ಹೆವಿ ಕೆಲಸ ಫ್ರೆಂಡ್ಸ್, ಗಾಡಿನೂ ಓಡಿಸ್ತಾ ಇರಬೇಕು, ಹಾಗೆ ಅಂಗಡಿಗಳಿಗೂ ಹೋಗಬೇಕು. ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಬ್ಯಾಕಲ್ಲಿ ಇದ್ದೀನಿ, ಇಲ್ಲಾಂದರೆ ಈ ಐಟಮ್ಸ್ ಎಲ್ಲ ನಾನೇ ತೊಗೊಂಡು ಹೋಗಿ ಕೊಡ್ತೀನಿ. ಅವರು ಅಂದರೆ ವೀಡಿಯೋ ಮಾಡೋಕ್ಕೆ ಟೈಮ್ ಇರಲ್ಲ, ಅವ್ರು ಆ ಕಡೆ ಇರ್ತಾರೆ, ರೋಡ್ ಅದು ಆ ಕಡೆ ಇರ್ತಾರೆ. ಸೊ ಏನೆಲ್ಲ ಬೇಕು ಅಂತ ಹೇಳಿ ಬರ್ಕೊಂಡು ಬಂದು ನನ್ನ ಕೈಯಲ್ಲಿ ಕೊಡ್ತಾರೆ. ನಾನು ಎದ್ದು ಬೇಗ ಬೇಗ ನನ್ನ ಎಲ್ಲನೂ ಐಟಮ್ಸ್ ತೆಕ್ಕೊಂಡು ಎಷ್ಟೆಷ್ಟು ಬೇಕು ಏನೇನು ಅಂತ ಹೇಳಿ ತೆಕ್ಕೊಂಡು ಇಟ್ಕೊಂಡು ನಾನು ಇವರು ತೊಗೊಂಡು ತೊಗೊಂಡು ಹೋಗಿ ಕೊಡ್ತೀವಿ ಫ್ರೆಂಡ್ಸ್. ಈ ಥರ ಡೈಲಿ ನಮಗೆ ಹತ್ತು ಹತ್ತುವರೆಗೆ ನಾವು ಊರು ಬಿಟ್ಟರೆ ಈ ಥರ ಎಲ್ಲ ಶಾಪ್ಗಳಿಗೆ ಹೋಗಿ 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 ಐಟಮ್ ಎಲ್ಲ ಕೊಟ್ಟು ಇಳಿಯೋದು ಹತ್ತೋದು ಹತ್ತೋದು ಇಳಿಯೋದು. ಇವ್ರು ಗಾಡಿ ಬೇರೆ ಓಡಿಸ್ತಾರೆ, ಇಳಿತಾರೆ, ನಿಜವಾಗ್ಲೂ ತುಂಬಾ ಸ್ಟ್ರೈನ್ ಆಗುತ್ತೆ. ಸೊ ರಾತ್ರಿ ಹೋಗೋದು ನಾವು ಎಂಟು ಅಂದರೆ ಎಂಟೂವರೆ ಒಂಬತ್ತು ಗಂಟೆ ಒಂಬತ್ತುವರೆ ಆಗಿಬಿಡುತ್ತೆ. ಮತ್ತು ಬೆಳಗ್ಗೆ ಎದ್ದೇಳು ಹೋಗು, ಯಾವುದು ಈಸಿ ಇರಲ್ಲ. ಸೊ ಈಸಿನ ನಾವು ಮಾಡ್ಕೊಂಡು ಹೋಗಬೇಕು ಅಷ್ಟೇ ಫ್ರೆಂಡ್ಸ್. ಯಾವುದೇ ಕೆಲಸ ಆಗಲಿ ಈಸಿ ಅಂತೂ ಇರಲ್ಲ, ಅದು ಸುಲಭ ಅಂತ ಹೇಳಿ ನಾವು ಅಂದ್ಕೊಂಡು ಹೋಗ್ತಾ ಇರಬೇಕು. ಅದರಲ್ಲೂ ಕೂಡ ಈ ಥರ ಜರ್ನಿ ಮಾಡಿಕೊಂಡು ಡೈಲಿ ಡೈಲಿ ಒಂದು ನೂರ ಅರವತ್ತು ನೂರ ಎಪ್ಪತ್ತು ಕಿಲೋಮೀಟ್ರು ನಾವು ಜರ್ನಿ ಅಂದರೆ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿನೂ ಆಗಿಬಿಡುತ್ತೆ. ಈ ಥರ ನಮ್ಮ ಒಂದು ಡೈಲಿ ರೊಟೀನ್ ಇರುತ್ತೆ. ಸೊ ಈ ಡೈಲಿ ರೊಟೀನ ನಾನು ವೀಡಿಯೋ ಮಾಡ್ಕೋಬೇಕು ಅಂತೀನಿ, ಮತ್ತು ಡೈಲಿ ಡೈಲಿ ಅದೇ ಆಗ್ಬಿಡುತ್ತಲ್ಲ ಅಂತ ಹೇಳಿ ಸುಮ್ಮನೆ ಇರ್ತೀನಿ. ಹಾಗೆ ಹೋಗ್ತಾ ಹೋಗ್ತಾ ಆ ಬಂಪರು ಬಿಚ್ಕೊಂಡ್ಬಿಡ್ತು ಫ್ರೆಂಡ್ಸ್. ಇದು ಗಾಡಿಗೆ ಏನಾದರೂ ಆದರೆ ನಮಗೆ ಮಧ್ಯ ರಸ್ತೆಯಲ್ಲಿ ತುಂಬಾ ಕಷ್ಟ ಆಗ್ಬಿಡುತ್ತೆ. ಎಲ್ಲನೂ ಫೇಸ್ ಮಾಡಿಕೊಂಡು ಬಿಸಿಲು ಮಳೆ ಏನು ನೋಡ್ದಂಗೆ ನಾವು ಈ ಥರ ಗಾಡಿ ಬಂಪರು ಅದು ಬಿತ್ತು. ಸೊ ಬಂಪರ್ ಅದೇನೋ ಥ್ರೆಡ್ಡಿಂಗ್ ಲೂಸಾಗಿ ಗಾಡಿ ಓಡಿಸುವಾಗ ಶಬ್ದ ಅಂದರೆ ಶಬ್ದ ಫ್ರೆಂಡ್ಸ್. ಆಮೇಲೆ ಮತ್ತೆ ಆ ಕಡೆ ಸೈಡಿಗೆ ಹಾಕಿ ನಿಲ್ಸ್ಕೊಂಡು ಒಂದು ಅದೇನೇನೋ ಮಾಡಿದ್ರು ಫ್ರೆಂಡ್ಸ್.
ಫ್ರೆಂಡ್ಸ್ ಈಗ ಜಸ್ಟ್ ಬಂದ್ವಿ. ಬಂದು ಫಸ್ಟು ಫ್ರೆಶ್ ಆಗಿ ಟೀಗೆ ಇಟ್ಕೊಂಡೆ. ಅದೇನೋ ಇತ್ತೀಚೆಗೆ ಕಾಫಿ ಹೋಗಿ ಟೀ ಲವರ್ ಆಗಿಬಿಟ್ಟಿದ್ದೀನಿ. ಇವರು ಕುಡಿತಾ ಇದ್ದಾರೆ ಏನ್ರಿ? ಸೊ ನಂಗೆ ಬಿಟ್ಟು ಮಧ್ಯಾಹ್ನ ಊಟ ಮಾಡಿದ್ರಾ? ನೋಡಿ ಫ್ರೆಂಡ್ಸ್, ನಾನು ಊಟ ಮಾಡಿಲ್ಲ.
ಜೊತೆಗೆ ಮಾತಾಡಿಕೊಂಡೆ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಇವರಿಗೆ ಕಾಲ್ ಬಂತು. ಸೊ ಕಾಲಲ್ಲಿ ಮಾತಾಡ್ತಾಯಿದ್ರು, ಹಾಗಾಗಿ ನಾನು ಮ್ಯೂಟ್ ಆಗಿಬಿಟ್ಟೆ ಫ್ರೆಂಡ್ಸ್. ಮತ್ತು ಅವರು ಆ ಕಡೆ ಮಾತಾಡ್ತಿರ್ತಾರೆ, ನಾನು ವೀಡಿಯೋದಲ್ಲಿ ಮಾತಾಡ್ತಿರ್ತೀನಿ, ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ವಾಯ್ಸ್ ಅಂದರೆ ವಾಯ್ಸ್ ಕೊಟ್ಟಿಲ್ಲ. ಸೊ ಇವಾಗ ಬಿಸಿ ಬಿಸಿ ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಏನು ಅಡುಗೆ ಮಾಡಬೇಕು ಅಂತ ವಿಚಾರ ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಅಂದರೆ ಇವಾಗ ನಮಗೆ ಎಂಟು ಎಂಟೂವರೆ ಆಗಿದೆ. ಇವಾಗ ಬಂದಾಗ ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಹದಿನೈದು ಹತ್ತು ಇಪ್ಪತ್ತು ನಿಮಿಷ ಸ್ವಲ್ಪ ಟೀ ಕುಡಿದು ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ನೆಕ್ಸ್ಟು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ಟಿ ವಿ ಒಂದು ಸ್ವಲ್ಪ ಇವಾಗ ಬಿಗ್ ಬಾಸ್ ಬರ್ತಾ ಇದೆಯಲ್ಲ, ಬಿಗ್ ಬಾಸ್ ನೋಡಿ ಮಲ್ಗೋದು ಫ್ರೆಂಡ್ಸ್. ನೆಕ್ಸ್ಟು ಬಿಗ್ ಬಾಸ್ ಎಲ್ಲ ಮುಗಿದ ಮೇಲೆ ಬೇಗ ಮಲಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ನಿದ್ದೆ ಕಡಿಮೆ ಆಗಿಬಿಟ್ರೆ ನನಗೆ ವೀಕ್ನೆಸ್ ಅನಿಸ್ಬಿಡುತ್ತೆ. ಮೇಯ್ನಾಗಿ ನನಗೆ ನಿದ್ದೆ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ. ಸೊ ನಿದ್ದೆ ಚೆನ್ನಾಗಾಗ್ಬಿಟ್ರೆ ನಾನು ಹೆಲ್ದಿಯಾಗಿ ಚೆನ್ನಾಗಿ ಎಷ್ಟು ಕೆಲಸ ಆದರೂ ಮಾಡ್ತೀನಿ ಫ್ರೆಂಡ್ಸ್. ಸೊ ಓಕೆನಾ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಸೊ ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ತಪ್ಪದೆ.